S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಮೂಲ ಸೌಕರ್ಯದಿಂದ ವಂಚಿತವಾದ ಸಿಂಧನೂರು ರೈಲ್ವೆ ಸ್ಟೇಷನ್. ವಕ್ಫ್ ತಿದ್ದುಪಡಿ ಮಸೂದೆ ವಿರೋಧಿಸಿ ಕೈಗೆ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ. ನಾವೇನು ಕಳವು ಮಾಡಿದ್ದೀವಾ ಎಂದು ಪೊಲೀಸರಿಗೆ ಪ್ರಶ್ನಿಸಿದ ಬೀದಿ ಬದಿ ವ್ಯಾಪಾರಸ್ಥರು. ಕುಷ್ಟಗಿ ಪಟ್ಟಣಕ್ಕೆ ಆಗಮಿಸಿದ ಚುಕುಬುಕು ರೈಲು, ಹರ್ಷಗೊಂಡ ಸಾರ್ವಜನಿಕರು. ಆರ್ಎಸ್ಎಸ್ನಿಂದ ಕುಡಿಯುವ ನೀರಿನ ಅರವಟಿಗೆ ಪ್ರಾರಂಭ.
ವಾರ್ತೆಗಳ ವಿವರ. ಕುಡಿಯಲು ನೀರಿಲ್ಲ, ಪ್ಲಾಟ್ಫಾರಂ ಮೇಲೆ ಹಾಸಿದ ಬೆಂಚಿಗೆ ನೆರಳಿಲ್ಲ, ಸ್ವಚ್ಛತೆ ಮಾತಂತೂ ದೂರ ದೂರ. ಇದು ಸಿಂಧನೂರು ರೈಲ್ವೆ ನಿಲ್ದಾಣದ ಸ್ಥಿತಿ.
ಸಿಂಧನೂರಿಗೆ ರೈಲು ಬಂದಾಗ ಎಲ್ಲರೂ ಖುಷಿಪಟ್ಟವರೇ. ರೈಲು ಬಂದ ಮೇಲೆ ಜನರ ಗಮನ ರಸ್ತೆ ಕಡೆ ಹರಿಯಿತು. ಮೂಲ ಸೌಕರ್ಯದ ಕಡೆ ಜನ ನೋಡತೊಡಗಿದರು. ಆಗ ಕಂಡಿದ್ದು ರೈಲು ನಿಲ್ದಾಣದ ಘನಘೋರ ಪರಿಸ್ಥಿತಿ. ಪ್ರಯಾಣಿಕರಿಗೆ ಶೌಚಾಲಯದ ವ್ಯವಸ್ಥೆ ಇಲ್ಲ, ಕುಡಿಯುವ ನೀರಿನ ಕೊರತೆ, ಸ್ವಚ್ಛತೆಯ ಕೊರತೆ. ಒಂದು ವರ್ಷ ಕಳೆದರೂ ರಿಸರ್ವೇಷನ್ ಕೌಂಟರ್ ಅಂತೂ ಇಲ್ಲವೇ ಇಲ್ಲ. ಇಷ್ಟೆಲ್ಲ ಅವ್ಯವಸ್ಥೆ ಮಧ್ಯೆ ನಗರದಿಂದ ಸ್ಟೇಷನ್ ತಲುಪಲು ಹದಗೆಟ್ಟ ರಸ್ತೆ. ಇದು ಮೂಲ ಸೌಕರ್ಯವಿಲ್ಲದ ಸಿಂಧನೂರು ರೈಲ್ವೆ ಸ್ಟೇಷನ್ ವರದಿ. ಸುಂದರವಾಗಿ ರೈಲ್ವೆ ನಿಲ್ದಾಣ ಕಾಣಲೆಂದು ಸುಂದರ ಕಲಾಕೃತಿ ಮೂಡಿಸಿದ್ದರೆ ಅದನ್ನು ಕೂಡ ಕೆಡಿಸಿದ್ದೇವೆ. ಪ್ಲಾಟ್ಫಾರಂ ಕ್ಯೂರಿಂಗ್ ಮಾಡುವುದಕ್ಕೂ ಜನ ಬಿಟ್ಟಿಲ್ಲ. ಸೆಕ್ಯೂರಿಟಿ ಗಾರ್ಡ್ ಅಂತೂ ಇಲ್ಲವೇ ಇಲ್ಲ. ರಾತ್ರಿ ಕುಡಿಯುವವರಿಗೆ ಪಿಕ್ನಿಕ್ ಸ್ಪಾಟ್ ಆಗಿದೆ. ಎಷ್ಟೆಲ್ಲ ತೊಂದರೆ ಹೇಳುವುದು ಯಾರಿಗೆ ಎನ್ನುವುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಸಂಸದರು, ಶಾಸಕರು ಇತ್ತ ಗಮನ ಹರಿಸಲಿ ಎನ್ನುವುದು ಎಸ್ ನ್ಯೂಸ್ನ ಒತ್ತಾಯವಾಗಿದೆ.
ಇಲ್ಲಿ ಶೌಚಾಲಯದ ವ್ಯವಸ್ಥೆ ಇಲ್ಲ, ಪ್ರಯಾಣಿಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ ಮತ್ತು ಇಲ್ಲಿ ಸ್ವಚ್ಛತೆ ಕೂಡ ಇಲ್ಲ. ಒಂದು ವರ್ಷ ಆದಾಗಿನಿಂದ ಇವತ್ತಿನವರೆಗೂ ಒಬ್ಬ ಕೂಡ ಇಲ್ಲಿ ಸ್ವಚ್ಛ ಮಾಡ್ತಕ್ಕಂಥ ವ್ಯಕ್ತಿಗಳು ಯಾರಿಲ್ಲ. ಸ್ಟೇಷನ್ ಮಾಸ್ಟರ್ ಕೇಳಿದ್ರೆ ಅವನು ಇಲ್ಲ, ನಮ್ಮಲ್ಲಿ ಟೆಂಡರ್ ಆಗಿಲ್ಲ, ಅದಕ್ಕೆ ನಮ್ಮಲ್ಲಿ ಪೇಮೆಂಟ್ ಮಾಡೋದಕ್ಕೆ ಸೋರ್ಸ್ ಇಲ್ಲ, ಇದು ಹುಬ್ಳಿ ಹೆಡ್ ಆಫೀಸಿಂದ ಬರಬೇಕು, ಸೆಂಟ್ರಲ್ ಗೌರ್ಮೆಂಟ್ ನೋಡಬೇಕು ಅಂತೇಳಿ ಆಫೀಸರ್ ಮೇಲೆ ಅವ್ರು ಹಾಕ್ತಿದ್ದಾರೆ. ಮುಖ್ಯವಾಗಿ ಬೇಸಿಗೆ ದಿನ ಇರೋದ್ರಿಂದ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಅತಿ ಜರೂರಾಗಿ ಮಾಡ್ಬೇಕಂತೇಳಿ ಈ ಮೂಲಕ ಸಾರ್ವಜನಿಕರ ಪರವಾಗಿ ನಾವು ಒತ್ತಾಯಿಸ್ತೀವಿ.
ವಕ್ಫ್ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಿರೋಧಿಸಿ ಕೈಗೆ ಕಪ್ಪು ಬಟ್ಟಿ ಧರಿಸಿ ನಗರ ಸೇರಿದಂತೆ ತಾಲೂಕಿನ ಮಸೀದ್ಗಳಲ್ಲಿ ಮುಸ್ಲಿಂ ಸಮುದಾಯದವರು ಶಾಂತಿಯುತ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ನಗರದ ಬಡೆಬೇಸ್ನಲ್ಲಿರುವ ಜಾಮಿಯಾ ಮಸ್ಜಿದ್ನಲ್ಲಿ ಮುಸ್ಲಿಂ ಸಮಾಜದ ಮುಖಂಡ, ನಗರಸಭೆ ಸದಸ್ಯ ಕಾಜಿ ಜಿಲಾನಿ ಪಾಷಾ ಮಾತನಾಡಿ, ಕೇಂದ್ರ ಸರ್ಕಾರ ಜಾರಿ ಮಾಡಲು ಹೊರಟಿರುವ ವಕ್ಫ್ ಮಸೂದೆ ಎರಡ್ ಸಾವಿರದ ಇಪ್ಪತ್ತ್ನಾಲ್ಕು ಅಸಂವಿಧಾನಿಕ ಮತ್ತು ಭಾರತದ ನಾಗರಿಕರ ಮೂಲಭೂತ ಹಕ್ಕುಗಳಿಗೆ ವಿರುದ್ಧವಾಗಿದೆ. ದೇಶದ ನ್ಯಾಯವನ್ನು ಪ್ರೀತಿಸುವ ಸಮಾನ ಮನಸ್ಕರು ಈ ಮಸೂದೆಯನ್ನು ವಿರೋಧಿಸಬೇಕೆಂದು ಮನವಿ ಮಾಡಿದರು. ನಗರಸಭೆ ಮಾಜಿ ಅಧ್ಯಕ್ಷ ಸೈಯದ್ ಜಾಫರ್ ಅಲಿ ಜಹಾಗೀರ್ದಾರ್ ಮಾತನಾಡಿ, ವಕ್ಫ್ ಮಸೂದೆ ಜಾರಿ ಮಾಡಿ ಮಸೀದಿಗಳು, ಮದ್ರಾಸ್ಗಳು, ಈದ್ಗಾಗಳು, ದರ್ಗಾಗಳು ಖಾನ್ಗಳು, ಸ್ಮಶಾನಗಳು ಮತ್ತು ದತ್ತಿ ಸಂಸ್ಥೆಗಳನ್ನು ಕಸಿದುಕೊಳ್ಳುವ ದುಷ್ಟ ಪಿತೂರಿಯನ್ನು ಕೇಂದ್ರ ಸರ್ಕಾರ ಹೊಂದಿದೆ. ಆದ್ದರಿಂದ ಈ ಮಸೂದೆ ಬಲವಾಗಿ ಖಂಡಿಸುವುದು ದೇಶದ ಪ್ರತಿಯೊಬ್ಬ ಮುಸ್ಲಿಮರ ಜವಾಬ್ದಾರಿಯಾಗಿದೆ ಎಂದರು. ನಗರದ ಮಸ್ಜಿದ್ ಎ ಹುದಾ ಮುಂದುಗಡೆ ನಡೆದ ಮೌನ ಪ್ರತಿಭಟನೆಯಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಘಟಕದ ಅಧ್ಯಕ್ಷ ಮೊಹಮ್ಮದ್ ಹುಸೇನ್ ಮಾತನಾಡಿ, ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಆದೇಶದಂತೆ ಶುಕ್ರವಾರದ ಪ್ರಾರ್ಥನೆಯಲ್ಲಿ ಪ್ರತಿಯೊಬ್ಬ ಮುಸ್ಲಿಂ ಬಾಂಧವರು ಕೈಗೆ ಕಪ್ಪು ಪಟ್ಟಿ ಧರಿಸಿ ನಮಾಜ್ ನಿರ್ವಹಿಸಿದ್ದಾರೆ. ಕೂಡಲೇ ಕೇಂದ್ರ ಸರ್ಕಾರ ವಕ್ಫ್ ಮಸೂದೆ ಎರಡು ಸಾವಿರದ ಇಪ್ಪತ್ನಾಲ್ಕರನ್ನು ಹಿಂಪಡೆಯಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಬಾಬರ್ ಪಾಷಾ ವಕೀಲರು, ಮಹಮ್ಮದ್ ಮುಸ್ತಫಾ ಜುವೆಲರ್ಸ್, ಬಾಬರ್ ಪಟೇಲ್, ಮಂಜೂರ್ ಖಾದ್ರಿ, ಶಾಹೀನ್ ಗೇಸುದರಾಜ್, ಸಾಬೀರ್ ತುರ್ಕಟ್ಟಿ, ಡಾಕ್ಟರ್ ವಸೀಂ ಹುಸೇನ್ ಭಾಷಾ, ನೂರುದ್ದೀನ್ ಸೇರಿದಂತೆ ಮುಸ್ಲಿಂ ಸಮಾಜದ ಮೌಲ್ವಿಗಳು, ಮುಖಂಡರು ಹಾಗೂ ಸಂಘಟನೆಗಳ ಮುಖಂಡರು ಭಾಗವಹಿಸಿದ್ದರು.
ले लो, वापस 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 ले लो।
ಶಾಸಕರೇ ಬರಲಿ, ಸಂಸದರೇ ಬರಲಿ, ಎ ಸಿ ಬರಲಿ, ಡಿ ಸಿ ಬರಲಿ, ಯಾರಿಗೆ ಹೇಳ್ತೀರಾ ಹೇಳ್ರಿ, ಬಡವರು ಬದುಕುವುದು ಬೇಡವಾ, ನಿಮ್ಮ ಕಾಲಾಗ ಸಾಕಾಗೈತಿ ಎಂದು ಬೀದಿ ಬದಿ ವ್ಯಾಪಾರಸ್ಥರು ಸಂಚಾರಿ ಪೊಲೀಸ್ ಸಿಬ್ಬಂದಿಯೊಂದಿಗೆ ತರಾಟೆಗೆ ತೆಗೆದುಕೊಂಡ ಘಟನೆ ಇಂದು ಮಧ್ಯಾಹ್ನ ನಡೆಯಿತು.
ನಾವೇನು ಕಳವು ಮಾಡಿದ್ದೀವಾ? ನಮಗ್ಯಾಕೆ ಕಾಡುತ್ತೀರಾ? ನಾವು ತರಕಾರಿ ಮಾರಾಟ ಮಾಡಿ ಬದುಕುವುದೇ ಬೇಡವಾ? ಮಕ್ಕಳು ಮೊಮ್ಮಕ್ಕಳು ಉಪವಾಸ ಬೀಳಬೇಕಾ? ಯಾವ್ಯಾವನೋ ಎ ಸಿ ರೂಮಲ್ಲಿ ಕುಳಿತು ಸರ್ಕಾರದ ದುಡ್ಡು ನುಂಗಿ ನೀರು ಕುಡಿತಾರಲ್ಲ, ಅಂಥವರನ್ನು ಬಿಟ್ಟು ಇಂತಹ ಉರಿ ಬಿಸಿಲಿನಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಹೊತ್ತು ನಿಂತು ತರಕಾರಿ ಮಾರಾಟ ಮಾಡಿ ಜೀವನ ಸಾಗಿಸುತ್ತಿದ್ದೇವೆ. ನಮಗ್ಯಾಕ್ರಿ ಕಷ್ಟ ಕೊಡ್ತೀರಾ? ಅಲ್ಲಿ ನಿಲ್ಲಬೇಡ, ಇಲ್ಲಿ ನಿಲ್ಲಬೇಡ ಎಂದು ದಿನವೂ ಕಿರಿಕಿರಿ ಮಾಡುತ್ತೀರಿ. ಶಾಸಕರೇ ಬರಲಿ, ಸಂಸದರೇ ಬರಲಿ, ಎ ಸಿ ಬರಲಿ, ಡಿ ಸಿ ಬರಲಿ, ಯಾರಿಗೆ ಹೇಳ್ತೀರಿ ಹೇಳ್ರಿ, ಬಡವರು ಬದುಕುವುದೇ ಬೇಡವಾ ನಿಮ್ಮ ಕಾಲಾಗ ಎಂದು ಬೀದಿ ಬದಿ ವ್ಯಾಪಾರಸ್ಥೆ ಸಂಚಾರಿ ಪೊಲೀಸ್ ಸಿಬ್ಬಂದಿಯೊಬ್ಬರಿಗೆ ತರಾಟೆಗೆ ತೆಗೆದುಕೊಂಡ ಘಟನೆ ಶನಿವಾರ ಮಧ್ಯಾಹ್ನ ನಡೆಯಿತು. ಕೋರ್ಟಿನ ಆದೇಶದ ಮೇರೆಗೆ ಫುಟ್ಪಾತ್ ಅತಿಕ್ರಮಿಸಿಕೊಂಡ ಬೀದಿ ಬದಿ ವ್ಯಾಪಾರಸ್ಥರನ್ನು ತೆರವುಗೊಳಿಸಿ ಪರ್ಯಾಯ ವ್ಯವಸ್ಥೆ ಕಲ್ಪಿಸುವ ಭರವಸೆಯನ್ನು ಫುಟ್ಪಾತ್ ವ್ಯಾಪಾರಸ್ಥರಿಗೆ ಅಧಿಕಾರಿಗಳು ನೀಡಿದ್ದರು. ಆದರೆ ಅವರು ಕೊಟ್ಟ ಭರವಸೆ ಮರೀಚಿಕೆಯಾಗಿದೆ. ಈ ಹಿನ್ನೆಲೆ ಪೊಲೀಸ್ ಸಿಬ್ಬಂದಿಗಳಿಗೆ ತಲೆನೋವಿನ ಸಂಗತಿಯಾಗಿದ್ದು, ನಿತ್ಯವೂ ಫುಟ್ಪಾತ್ ವ್ಯಾಪಾರಸ್ಥರ ನಡುವೆ ಮಾತಿನ ಚಕಮಕಿ ನಡೆಸುವುದು ನಿತ್ಯದ ಕಾಯಕವಾಗಿದೆ. ಸ್ತ್ರೀ ಶಕ್ತಿ ಭವನದ ಮುಂದೆ ಮತ್ತು ಪಕ್ಕದಲ್ಲಿ ಫುಟ್ಪಾತ್ ವ್ಯಾಪಾರಸ್ಥರು, ಅಲ್ಲ ಸ್ವಾಮಿ, ನಾವೇನು ಕಳ್ತನ ಮಾಡಿದ್ದೀವಾ? ಫೋಟೋ ವಿಡಿಯೋ ತೆಗೆದು ಏನು ಮಾಡ್ತೀರಾ? ಮೇಲಿನ ಅಧಿಕಾರಿಗಳಿಗೆ ಕಳಿಸ್ತೀರಾ? ಕಳಿಸಿ, ಮೊದಲು ನಮ್ಮಂತಹ ಬಡ ಬೀದಿ ವ್ಯಾಪಾರಸ್ಥರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿಕೊಡಿ. ಅದು ಬಿಟ್ಟು ಇಲ್ಲಿ ನಿಲ್ಲಬೇಡಿ, ಅಲ್ಲಿ ನಿಲ್ಲಬೇಡಿ ಎಂದು ಯಾಕೆ ನಮಗೆ ಕಾಡಿಸ್ತೀರಾ ಎಂದು ತರಕಾರಿ ಮಾರಾಟ ಮಾಡುವ ಮಹಿಳೆಯೊಬ್ಬರು ಸಂಚಾರಿ ಪೊಲೀಸಪ್ಪಂಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ ದೃಶ್ಯ ಕಂಡುಬಂತು.
ಪೇಪರ್ಗೆ ಹಾಕಿದ್ರು. ಏನ್ ಕಳವು ಮಾಡಿವ ನಾವೇನ? ಓದ್ತೀವಿ ಅಂತೀವಿ, ಮತ್ತೆ ಅಲ್ಲಿ ಮುಟ್ಕೊಂಡ್ ಇಲ್ಲಿ ಬಂದು ನಡ್ರಿ ನಡ್ರಿ ಅಂತ. ಬಂದು ಕೆತ್ಕೊಂಡು ಹೋಗ್ಬಿಟ್ರು ಯಾರು?
ನೋಡ್ತಾರೆ, ಇಲ್ಲೇ ಇರ್ತೀವಿ ನಾವು, ಮುಂದಕ್ಕೆ ಹೋಗೋದಿಲ್ಲ. ಅವ್ರು ಸಾರ್ ಅವ್ರು ಬಂದ್ರು ಅಡ್ಡ ಹೋಗಲ್ಲ ನಾವು.
ರೈಲ್ವೆ ಸುರಕ್ಷತಾ ಆಯುಕ್ತ ಎ ಎಂ ಚೌಧರಿ ನೇತೃತ್ವದಲ್ಲಿ ಸಿಎಸ್ಆರ್ ತಂಡ ನೈಋತ್ಯ ರೈಲ್ವೆ ವಲಯದ ಗದಗ್ ವಾಡಿ ಹೊಸ ರೈಲ್ವೆ ಯೋಜನೆ ವ್ಯಾಪ್ತಿಯ ಲಿಂಗಲ್ಬಂಡಿ ಕುಷ್ಟಗಿ ಬ್ರಾಡ್ಗೇಜ್ ಹೊಸ ರೈಲು ಮಾರ್ಗ ಹಾಗೂ ಕುಷ್ಟಗಿ ಹೊಸ ರೈಲು ನಿಲ್ದಾಣಕ್ಕೆ ಶುಕ್ರವಾರ ಭೇಟಿ ನೀಡಿ ಪರಿಶೀಲಿಸಿದರು.
ಹುಬ್ಬಳ್ಳಿಯಿಂದ ಲಿಂಗನಬಂಡಿಗೆ ವಿಶೇಷ ರೈಲಿನಲ್ಲಿ ಆಗಮಿಸಿದ್ದ ಸಿಎಸ್ಆರ್ ತಂಡವು ಲಿಂಗನಬಂಡಿಯಿಂದ ಕುಷ್ಟಗಿ ರೈಲು ನಿಲ್ದಾಣಕ್ಕೆ ತೆರೆದ ಬೋಗಿಯಲ್ಲಿ ಬಂದರು. ಹೊಸ ರೈಲು ಮಾರ್ಗದಲ್ಲಿ ಹಳಿಗಳ ಭದ್ರತೆ, ವೇಗದ ಮಿತಿಯನ್ನು ತಂತ್ರಜ್ಞಾನದ ಸಹಾಯದಿಂದ ತಪಾಸಣೆ ಕೈಗೊಂಡರು. ನೈಋತ್ಯ ರೈಲ್ವೆ ವಿಭಾಗದ ಎ ಡಬಲ್ ಇ ಅಶೋಕ್ ಮುದಗೌಡ್ರು ಸೇರಿದಂತೆ ಪರಿಣಿತ ತಜ್ಞರ ತಂಡ ಹಾಗೂ ರೈಲ್ವೆ ಸಿಬ್ಬಂದಿಗಳು ಇದ್ದರು. ಪಟ್ಟಣಕ್ಕೆ ಗದಗ ವಾಡಿ ರೈಲು ಚುಕುಬುಕು ಸದ್ದು ಮಾಡುತ್ತಾ ಏರು ಧ್ವನಿಯಲ್ಲಿ ಹಾರನ್ ಹಾಕುತ್ತಾ ಬರುತ್ತಿದ್ದಂತೆ ಪಟ್ಟಣದ ಜನತೆ ಹರ್ಷದಿಂದ ಸ್ವಾಗತಿಸಿಕೊಂಡರು. ಅದರ ಹತ್ತಿರ ನಿಂತು ಸೆಲ್ಫಿ ತೆಗೆಸಿಕೊಂಡರು. ಅಷ್ಟೇ ಅಲ್ಲದೆ ನಾಲ್ಕೈದು ಜನರು ನಿಂತು ಫೋಟೋ ತೆಗೆಸಿಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟು ಸಂಭ್ರಮಿಸಿದರು. ಯುವಕರು, ಮಹಿಳೆಯರು, ಮಕ್ಕಳು ಸೇರಿದಂತೆ ಗಣ್ಯರು ಸೇರಿದಂತೆ ಸಾರ್ವಜನಿಕರು ತಂಡೋಪತಂಡವಾಗಿ ರೈಲ್ವೆ ನಿಲ್ದಾಣಕ್ಕೆ ಬಂದು ರೈಲು ನೋಡಿ ಸಂಭ್ರಮಿಸಿದರು. ಅದರ ಕೆಲ ಬೋಗಿಗಳಲ್ಲಿ ಹತ್ತಿ ಸ್ವಲ್ಪ ಹೊತ್ತು ಕುಳಿತುಕೊಂಡು ಫೋಟೋ ಕ್ಲಿಕ್ಕಿಸಿಕೊಂಡರು. ಕುಷ್ಟಗಿ ಪಟ್ಟಣಕ್ಕೆ ಹೊಸದಾಗಿ ಬಂದ ಪ್ರಾಯೋಗಿಕ ರೈಲ್ವೆಗೆ ಪಟ್ಟಣದ ಮುಖಂಡರು ಹೂಮಾಲೆ ಹಾಕಿ ಪೂಜೆ ಸಲ್ಲಿಸಿ ಭಾರತ್ ಮಾತಾ ಕಿ ಜೈ ಎಂದು ಜಯಘೋಷಣೆ ಕೂಗಿ ಹರ್ಷ ವ್ಯಕ್ತಪಡಿಸಿದರು.
ಆರ್ಎಸ್ಎಸ್ ಸಂಘಟನೆ ಸಿಂಧನೂರು ವತಿಯಿಂದ ತಾಲೂಕಾ ಕಚೇರಿ ಮುಂಭಾಗ ಶುದ್ಧವಾದ ಉಚಿತ ಕುಡಿಯುವ ನೀರಿನ ಘಟಕವನ್ನು ಶುಕ್ರವಾರ ಶ್ರೀ ಚಂದಪ್ಪ ಹಡಪದ್ ವೃತ್ತಿಪರ ಕ್ಷೌರಿಕರು ಸಿಂಧನೂರು ಇವರು ಉದ್ಘಾಟಿಸಿದರು.
ಈ ಬಿರು ಬೇಸಿಗೆ ಕಾಲದಲ್ಲಿ ಸಾರ್ವಜನಿಕರ ಉಪಯೋಗಕ್ಕಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವತಿಯಿಂದ ಅತ್ಯಮೂಲ್ಯವಾದ ಜನರಿಗೆ ಬೇಕಾಗುವಂಥ ಶುದ್ಧ ಕುಡಿಯುವ ನೀರಿನ ಅರವಟಿಗೆಯನ್ನು ಪ್ರಾರಂಭಿಸಿದ್ದು ತುಂಬ ಸಂತೋಷ, ಸಾರ್ವಜನಿಕರು ಸದ್ಬಳಕೆ ಮಾಡಿಕೊಳ್ಳಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಿಮ್ಮಣ್ಣ ದಾಸರ್, ಪರಶುರಾಮ್ ಕಾಟ್ವಾ, ಶಂಕರ್ ವಿಶ್ವಕರ್ಮ, ಪ್ರಮೋದ್, ಅಕ್ಷಯ್, ಬಸವರಾಜ್ ಗೌಡನ್ಬಾವಿ, ಬಸವರಾಜ್ ಸಿಂಗಾಪುರ್, ಮಹೇಶ್ ದೇಸಾಯಿ, ಮನೋಹರ್ ಸ್ವಾಮಿ ಇನ್ನಿತರರು ಇದ್ದರು.
ತುರ್ವಾಳ ಕೆರೆಯ ಸುತ್ತಮುತ್ತಲೂ ಜಾಲಿ ಗಿಡಗಳು ಬೆಳೆದು ಅಕ್ರಮ ಮತ್ತು ಅನೈತಿಕ ಚಟುವಟಿಕೆಗಳು ನಡೆಯುತ್ತಿರುವುದು ಕಂಡುಬರುತ್ತಿದ್ದು, ಈ ನಿಟ್ಟಿನಲ್ಲಿ ಸಂಬಂಧಪಟ್ಟ ನಗರಸಭೆ ಅಧಿಕಾರಿಗಳು ತುರ್ವಾಳ ಕುಡಿಯುವ ನೀರಿನ ಕೆರೆಯನ್ನು ರಕ್ಷಣೆ ಮಾಡಬೇಕಿದೆ ಎಂದು ಸಾರ್ವಜನಿಕರ ಒತ್ತಾಯವಾಗಿದೆ.
ತುರ್ವಿಹಾಳ್ ಕೆರೆಯ ಸುತ್ತಲೂ ಜಾಲಿ ಗಿಡಗಳು ಬೆಳೆದು ಅಕ್ರಮ ಮತ್ತು ಅನೈತಿಕ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿರುವ ಕುರಿತು ನಗರಸಭೆ ಪೌರಾಯುಕ್ತರನ್ನು ಕೇಳಿದಾಗ ಅವರು ಕೊಟ್ಟ ಉತ್ತರ, ಕೆರೆಯ ಸುತ್ತಲೂ ಈಗಾಗಲೇ ಸೋಲಾರ್ ಕ್ಯಾಮೆರಾಗಳನ್ನು ಅಳವಡಿಸಲು ಎಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಒಂದು ವೇಳೆ ಇದನ್ನು ಹೊರತುಪಡಿಸಿ ಯಾರಾದರೂ ಅಕ್ರಮ ಚಟುವಟಿಕೆಯಲ್ಲಿ ಈ ಕೆರೆಯ ಸುತ್ತ ಕಂಡು ಬಂದಲ್ಲಿ ನಿರ್ದಾಕ್ಷಿಣ್ಯವಾಗಿ ಅವರ ಮೇಲೆ ಕ್ರಮ ಕೈಗೊಳ್ಳಲಾಗುವುದೆಂದು ಮಾಹಿತಿ ನೀಡಿದರು.
ನಿರ್ಲಕ್ಷ್ಯ ಅಂತ ಏನಿಲ್ಲ, ಜಾಲಿ ಜಾಲಿ ಬೆಳೆದಿದ್ದನ್ನು ನಾವು ಅತಿ ಶೀಘ್ರದಲ್ಲೇ ಅದನ್ನು ಕ್ಲೀನ್ ಮಾಡಿಸ್ಕೊಡ್ತೀವಿ. ಇದು ಕೆರೆ ಆಗಿರೋದ್ರಿಂದ ಕೆರೆಯ ಬಂಡಿನ ಸ್ಥಿರತೆಯನ್ನು ನೋಡಿಕೊಂಡು ಜಾಲಿಯನ್ನು ಕ್ಲೀನ್ ಮಾಡಿಸ್ತೀವಿ. ಮತ್ತು ಅಕ್ರಮ ಚಟುವಟಿಕೆಗಳ ಕುರಿತು ಈಗ ಆಲ್ರೆಡಿ ನಾನು ಸತ್ ತುರುವೇಳ ಪೊಲೀಸ್ ಸ್ಟೇಷನ್ಗೆ ಮತ್ತು ಅಲ್ಲಿರ್ತಕ್ಕಂಥ ಪಿ ಎಸ್ ಐ ಅವ್ರಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಹೆಚ್ಚಿನ ರಕ್ಷಣೆಗೋಸ್ಕರನೇ ಇಲ್ಲಿ ಸೋಲಾರ್ ಕ್ಯಾಮ್ರಾನ ಅಳವಡಿಕೆ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಸೊ ಇದು ಒಂದು ಸಾರ್ವಜನಿಕ ನಿಷೇಧ ಪ್ರದೇಶ ಆಗಿದ್ದು, ಇಲ್ಲಿ ಯಾರೋ ಬಂದು ಅಕ್ರಮ ಚಟುವಟಿಕೆ ಮಾಡಿದ್ದು ಕಂಡು ಬಂದಲ್ಲಿ ಅವ್ರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮವನ್ನು ಖಂಡಿತವಾಗ್ಲೂ ಜರುಗಿಸ್ತೀವಿ. ಅತ್ಯಂತ ಶೀಘ್ರದಲ್ಲೇ ಆಗುತ್ತೆ. ಈಗ ಆಲ್ರೆಡಿ ಪ್ರೋಸೆಸ್ ಮಾಡಿದ್ದೀನಿ, ಪಿ ಎಸ್ ಐ ಅವ್ರಿಗೂ ಮಾತಾಡಿದ್ದೀನಿ, ಡಿ ಎಸ್ ಪಿ ಅವ್ರಿಗೆ ಮಾತಾಡಿದ್ದೀನಿ, ಎಸ್ ಪಿ ಅವ್ರಿಗೂ ಮಾತಾಡಿದ್ದೀನಿ. ಇಲ್ಲಿ ಬಂದು ಅದು ಏನೋ ಪಾರ್ಟಿ ಮಾಡೋದು ಆ ರೀತಿ ಎಲ್ಲ ಕೆಲವು ಘಟನೆಗಳು ಕಂಡು ಬರ್ತವೆ. ಇದು ಕುಡಿಯೋ ನೀರಿನ ಕೆರೆ ಆಗಿರೋದ್ರಿಂದ ಎಲ್ಲರ ಆರೋಗ್ಯದ ದೃಷ್ಟಿಯಿಂದ ಇಲ್ಲಿ ಯಾರೂ ಕೂಡ ಅಂಥ ಚಟುವಟಿಕೆಗಳಲ್ಲಿ ಭಾಗವಹಿಸಬಾರ್ದು ಅಂತ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ತೀನಿ. ಒಂದು ವೇಳೆ ಭಾಗವಹಿಸಿದ್ದೇ ಕಂಡು ಬಂದಲ್ಲಿ ಅವ್ರ ವಿರುದ್ಧ ಖಂಡಿತವಾಗ್ಲೂ ನಾನು ಎಫ್ I R ಮಾಡ್ತೀನಿ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಮೂಲ ಸೌಕರ್ಯದಿಂದ ವಂಚಿತವಾದ ಸಿಂಧನೂರು ರೈಲ್ವೆ ಸ್ಟೇಷನ್. ವಕ್ಫ್ ತಿದ್ದುಪಡಿ ಮಸೂದೆ ವಿರೋಧಿಸಿ ಕೈಗೆ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ. ನಾವೇನು ಕಳವು ಮಾಡಿದ್ದೀವಾ ಎಂದು ಪೊಲೀಸರಿಗೆ ಪ್ರಶ್ನಿಸಿದ ಬೀದಿ ಬದಿ ವ್ಯಾಪಾರಸ್ಥರು. ಕುಷ್ಟಗಿ ಪಟ್ಟಣಕ್ಕೆ ಆಗಮಿಸಿದ ಚುಕುಬುಕು ರೈಲು, ಹರ್ಷಗೊಂಡ ಸಾರ್ವಜನಿಕರು. ಆರ್ಎಸ್ಎಸ್ನಿಂದ ಕುಡಿಯುವ ನೀರಿನ ಅರವಟಿಗೆ ಪ್ರಾರಂಭ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ ಮೂರು ವರ್ಷ. Paramedical college D M L T D H I ಕೋರ್ಸ್ಗಳು, ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing, G N M, Paramedical, D M L T ಹಾಗೂ ಡಿಎಚ್ಐ ಕಾಲೇಜ್ ಸಿಂಧನೂರು, ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, Sindhanur. Phone number eight one nine seven one four three five double eight, eight nine zero four two four two six double five, nine zero three six seven three one three eight five.
ಸಿಂಧನೂರಿನ ಕಾರುಣ್ಯಾಶ್ರಮದ ಚನ್ನಬಸಯ್ಯ ಸ್ವಾಮಿಯರ ಮಠ. ಇಲ್ಲಿ ಸುಮಾರು ಏಳು ವರ್ಷಗಳಿಂದ ಹಲವಾರು ಅನಾಥ ಜೀವಿಗಳಿಗೆ ದಾನಿಗಳು ತಾವೆಲ್ಲ ಬದುಕು ಕಟ್ಟಿಕೊಟ್ಟಿದ್ದೀರಿ. ಈ ಒಂದು ಕಾರುಣ್ಯಾಶ್ರಮಕ್ಕೆ ಸ್ವಂತ ನಿವೇಶನ ಇಲ್ಲ. ಇಂಥ ನಿಟ್ಟಿನಲ್ಲಿ ನಾವು ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಎನ್ನುವ ಒಂದು ವಿಶೇಷವಾದ ಒಂದು ಅಂಶವನ್ನ ನಾವು ಇವತ್ತು ಆಯ್ಕೆ ಮಾಡ್ತಾ ಇದ್ದೀವಿ. ಈ ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಅಂತಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ ಈ ಕಾರುಣ್ಯಾಶ್ರಮದಲ್ಲಿ ತಮ್ಮ ಕುಟುಂಬದ ಹೆಸರಿನ ಮೇಲೆ ಒಂದು ದಿನ ಕಾರ್ಯಕ್ರಮ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಇಷ್ಟುವರೆಗೂ ಸಹಾಯ ಸಹಕಾರ ಮಾಡಿದಂಥ ಎಲ್ಲಾ ದಾನಿಗಳು ಕೂಡ ಅವರೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನ ಮಾಡಲಿ. ಕಾರುಣ್ಯದಂಥ ಕರುಣೆಯ ಕುಟುಂಬಕ್ಕೆ ತಾವು ಸ್ವಂತ ಜಾಗವನ್ನ ಮಾಡಿಕೊಟ್ಟು ನಮ್ಮಂತ ಅನಾಥರ ಅಂಧ ಅನಾಥರ ಬಾಳಿಗೆ ತಾವೆಲ್ಲರೂ ಬೆಳಕಾಗಲಿ ಅಂತೇಳಿ ವಿನಂತಿಸಿಕೊಳ್ತೀನಿ. ಜೈ ಜೈ ಭಾರತ್.
ದತ್ತಿ ಯೋಜನೆ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದೀವಿ. ನಮ್ಮ ಕಲ್ಯಾಣ ಕರ್ನಾಟಕದ ಅದೇ ಆದ್ಯಂತ ಹನ್ನೊಂದು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತೊಂದು ಸಾವಿರ ಕ್ಯಾಟಗಿರಿ ಮಾಡಿದೀವಿ. ತಮಗೆ ಅನುಕೂಲ ತಕ್ಕಂತೆ ಯಾರನ್ನ ದಾನಿಗಳಿದ್ರೆ ಕಾರುಣ್ಯಾಶ್ರಮದಲ್ಲಿ ಈ ದತ್ತಿ ಯೋಜನೆಯಲ್ಲಿ ಸ್ವಂತ ಜಾಗ ನಿವೇಶನಕ್ಕಾಗಿ ತಾವು ಕೈ ಜೋಡಿಸಬಹುದು. ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿ ಈ ಒಂದು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.